ಕಳೆದ ಎರಡು ವರ್ಷಗಳಿಂದ ಎರಡು ಬಾರಿ ಸರ್ಕಾರದ ಶಾಸಕರ ಕಚೇರಿಗೆ ಬಂದು ಹೋಗಿದ್ದಾರೆ. ಸಾರ್ವಜನಿಕರು ಶಾಸಕರನ್ನ ಭೇಟಿ ಮಾಡಲು ಅವರು ಮನೆಗೆ ತೆರಳಲು ನೂರು ರೂಪಾಯಿ ಆಟೋಗೆ ಕೊಟ್ಟು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಸಕರು ಇಡೀ ವಿರಾಜಪೇಟೆಗೆ ಶಾಸಕರು ಕೇವಲ ಕಾಂಗ್ರೆಸ್ ಪಕ್ಷದ ಶಾಸಕರಲ್ಲ. ವಿವಿಧ ರೀತಿಯ ಸಾರ್ವಜನಿಕ ಸಮಸ್ಯೆಗಳು ಶಾಸಕರ ಗಮನ ಸೆಳೆಯಲು ಶಾಸಕರ ಮನೆಗೆ ಹೋಗಲು ಸಾಧ್ಯವಿಲ್ಲ. ವಿವಿಧ ಪಕ್ಷಗಳ ಕಾರ್ಯಕರ್ತರು ಶಾಸಕರ ಮನೆಗೆ ತೆರಳಲು ಸಾಧ್ಯವೇ ಎಂದು ಬೋಪಣ್ಣ ಪ್ರಶ್ನೆ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ವಿರಾಜಪೇಟೆ ಪೊನ್ನಂಪೇಟೆ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಉಪಾಧ್ಯಕ್ಷ ಹಾಗೂ ಬೇಟೋಳಿ ನಿವಾಸಿ ಬಿಜೆ ಬೋಪಣ್ಣ ಅವರು ಶಾಸಕರ ನಡೆಯ ಬಗ್ಗೆ ಪ್ರಶ್ನೆ ಮಾಡಿದರು. ಶಾಸಕರು ಕೊಡಗಿನಲ್ಲಿ ಹುಟ್ಟಿ ಬೆಳೆದು ಕೊಡಗಿನಲ್ಲಿ ಯಾವಾಗ ಮಳೆ ಬೀಳುತ್ತೆ ಎಂಬ ಮಾಹಿತಿ ಅರಿವಿದ್ದರೂ ಮಳೆಗಾಲದಲ್ಲಿ ರಸ್ತೆ ಕಾಮಗಾರಿ ನಡೆಸಿ ನಿಲ್ಲಿಸಿದ್ದಾರೆ. ಅಲ್ಲದೆ ಬಿಜೆಪಿ ಪಕ್ಷದ ಸದಸ್ಯರಿಗೆ ನೂತನ ತಂತ್ರಜ್ಞಾನದ ಬಗ್ಗೆ ಸಲಹೆ ಕೇಳಿದ್ದು ಸರಿಯಾದ ರೀತಿಯಲ್ಲ ಹಾಗೂ ಕಾಡಾನೆ ದಾಳಿ ಬಗ್ಗೆ ಅರಣ್ಯ ವನ್ಯಜೀವಿ ಮಂಡಳಿಯ ಸದಸ್ಯರು ನಾಪತ್ತೆಯಾಗಿದ್ದೀರಾ ಅಂತ ಪ್ರಶ್ನೆ ಮಾಡಿದರು.
ನೀವು ಇಲ್ಲೇ ಹುಟ್ಟಿ ಬೆಳೆದು ನಿಮಗೆ ಮಳೆ ಬರೋ ಸಮಯ ಚೆನ್ನಾಗಿ ಗೊತ್ತಿದೆ. ಇದರಿಂದ ನೀವು ಒಂದಿವಾಗ ಮಳೆ ಬರುವುದಕ್ಕಿಂತ ಮುಂಚೆ ನಗರದ ಎಲ್ಲ ರೋಡ್ಗಳನ್ನು ಅಭಿವೃದ್ಧಿ ಮಾಡಬೇಕಿತ್ತು. ಮಳೆ ಬಂದ ಮೇಲೆ ಬಿ ಜೆ ಪಿಯವರಾಗಲಿ ಯಾವುದೇ ಸಾರ್ವಜನಿಕರು ರಸ್ತೆ ಬಗ್ಗೆ ವಿಚಾರ ಮಾತನಾಡುವುದರಲ್ಲಿ ಯಾವ ತಪ್ಪೂ ಇಲ್ಲ. ಆದ್ದರಿಂದ ನೀವು ಬಿ ಜೆ ಪಿಯವರು ಮಳೆಗಾಲದಲ್ಲಿ ಕೆಲಸ ಮಾಡುವಂಥ ಯಾವುದಾದರೂ ಯಂತ್ರಗಳಿದ್ದರೆ ಕೊಡಲಿ ಎಂದು ಹೇಳುವುದನ್ನು ಬಿಟ್ಟು ನೀವು ರಸ್ತೆಯನ್ನು ಅಭಿವೃದ್ಧಿಪಡಿಸಿ ನೀವು ಸಾರ್ವಜನಿಕರಿಗೆ ಒಳ್ಳೆಯದು ಮಾಡಿಕೊಡಬೇಕು. ಅದಲ್ಲದೆ ತಾವು ಹೇಳಿದ್ದೀರಾ, ನಾನು ಇದೇ ರೋಡಲ್ಲಿ ಓಡಾಡುತ್ತೇನೆ. ಹೌದು, ನೀವು ಇದೇ ರೋಡಲ್ಲಿ ಓಡಾಡ್ತೀರಾ. ನಿಮ್ಮ ವೆಹಿಕಲ್ ಏನಾದರೂ ರಿಪೇರಿ ಆದರೆ ಸರ್ಕಾರದ ವತಿಯಿಂದ ನಿಮ್ಮ ಗಾಡಿಯನ್ನು ರಿಪೇರಿ ಮಾಡಲಾಗ್ತದೆ. ಆದರೆ ನಮ್ಮ ಯಾವುದಾದ್ರು ಆಟೋ ರಿಕ್ಷಾವಾಗಲಿ ಬೇರೆ ಯಾವ ವೆಹಿಕಲ್ ಆದರೂ ರಿಪೇರಿ ಆದರೆ ಅದನ್ನು ನಾವು ನಮ್ಮ ಹಣದಿಂದಲೇ ಅದನ್ನು ಸರಿಪಡಿಸಬೇಕಾಗುತ್ತದೆ. ಆದ್ದರಿಂದ ದಯವಿಟ್ಟು ಶಾಸಕರು ಇದನ್ನು ಆದಷ್ಟು ಬೇಗನೆ ಎಲ್ಲ ಯಾವ ರೋಡೆಲ್ಲ ಹಾಳಾಗಿದೆ ಬರುವ ಮಳೆಗಾಲಕ್ಕಿಂತ ಮುಂಚಿತವಾಗಿ ಎಲ್ಲವನ್ನು ರೆಡಿ ಮಾಡಿ, ಮುಂದೇನು ಮಳೆಗಾಲ ಬಂತು ಅಂತ ಹೇಳುವುದಕ್ಕಿಂತ ಮುಂಚಿತವಾಗಿ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯದು ಮಾಡಬೇಕು. ಸಂಕೇತ್ ಪೂವಯ್ಯನವರೇ, ನೀವು ಇವಾಗ ವ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿದ್ದೀರಾ. ಇವಾಗ ನೀವು ಎಲ್ಲಿ ಏನು ಪ್ರತಿಭಟನೆ ಮಾಡುತ್ತಿದ್ದೀರಾ ಎಂಬುದನ್ನು ಮೊದಲು ಕೊಡಗಿನ ಜನತೆಗೆ ತಿಳಿಸಿ. ಮೊದಲು ಬಿ ಜೆ ಪಿ ಸರ್ಕಾರವಿದ್ದಾಗ ಆನೆಗಳು, ವನ್ಯಜೀವಿಗಳು ಜನರ ಮೇಲೆ ದಾಳಿ ಮಾಡಿದಾಗ ನೀವು ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕಿದ್ದೀರಾ, ಶವವನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡಿದ್ದೀರಾ ಅರಣ್ಯ ಸಚಿವರು ಬರುವವರೆಗೆ. ಇವಾಗ ನಿಮ್ಮ ಪ್ರತಿಭಟನೆ ಎಲ್ಲಿ ಹೋಗಿದೆ? ಇವಾಗ ಪ್ರತಿನಿತ್ಯ ಕಾಟಾನೆಗಳ ಉಪಟ ಉಪಚ ತೊಂದರೆ ಆಗುತ್ತಾ ಇದೆ. ಇವಾಗ ನಿಮ್ಮ ಪ್ರತಿಭಟನೆ ಇಲ್ವಾ? ವನ್ಯಜೀವಿಗಳಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಎನ್ನುವ ಭೇದ ಭಾವ ಇಲ್ಲ, ಅದು ಎಲ್ಲರಿಗೂ ಒಂದೇನೆ. ಆದರೆ ನೀವು ನಿಮ್ಮ ರಾಜಕೀಯಕ್ಕೋಸ್ಕರ ಅವತ್ತು ಪ್ರತಿಭಟನೆ ಮಾಡಿದ ನೀವು ಇವತ್ತು ನಿಮ್ಮ ಪ್ರತಿಭಟನೆ ಎಲ್ಲಿ ಹೋಯಿತು?